ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಿಗೆ ನನ್ನ ನಮನಗಳು. ನಾನು ಪ್ರಸನ್ನ ಕುಮಾರ್, ನಾಡಿ ಜ್ಯೋತಿಷ್ಯ ಪರಿಷತ್ ಶಿವಂ ಗುರುಕುಲದ ವಿದ್ಯಾರ್ಥಿ. ಕಳೆದ ಒಂದು ವರ್ಷದಿಂದ ನಾನು ನಾಡಿ ಪಂಡಿತ್ ಕೋರ್ಸನ್ನು ಅಭ್ಯಾಸ ಮಾಡ್ತಾ ಇದ್ದೇನೆ. ಈ ದಿನದ ವಿಷಯವಾಗಿ ಷೇರು ಮಾರುಕಟ್ಟೆ ಅಂದರೆ ಸ್ಟಾಕ್ ಮಾರ್ಕೆಟ್, ಈ ವಿಷಯದ ಬಗ್ಗೆ ನಾನು ಮಾತಾಡೋದಕ್ಕೆ ಇಚ್ಛಿಸ್ತೇನೆ. ಪ್ರಸ್ತುತ ದಿನಮಾನದಲ್ಲಿ ಸಾಕಷ್ಟು ಬೇಡಿಕೆ ಮತ್ತು ಅಗಾಧವಾದಂತಹ ಒಂದು ಕುತೂಹಲವನ್ನು ಹೆಚ್ಚಿಸ್ತಿರ್ತಕ್ಕಂತಹ ಒಂದು ಕ್ಷೇತ್ರ ಅಂತ ಹೇಳಿದರೆ ಅದು ಷೇರು ಮಾರುಕಟ್ಟೆ, ಅಂದರೆ ಸ್ಟಾಕ್ ಮಾರ್ಕೆಟ್. ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ನಾವು ಹೂಡಿಕೆ ಮಾಡೋದಕ್ಕೆ ಏನು ಅಂಶಗಳು ಪ್ರಮುಖವಾಗಿ ಕಂಡುಬರ್ತವೆ ಅಂತ ನಾವು ನೋಡಲಿಕ್ಕೆ ಹೋದಾಗ, ಸರಿಯಾದ ಒಂದು ಆರ್ಥಿಕ ವಿಚಾರಗಳ ಬಗ್ಗೆ ನಮಗೆ ಅರಿವು ಇಲ್ಲದೆ ಹೋದಲ್ಲಿ ನಾವು ಖಂಡಿತವಾಗಿಯೂ ನಷ್ಟವನ್ನು ಅನುಭವಿಸ್ತೇವೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಕೇವಲ ಆರ್ಥಿಕ ವಿಶ್ಲೇಷಣೆ ಸಾಕಾಗ್ತದ? ಆರ್ಥಿಕ ವಿಶ್ಲೇಷಣೆಗಳನ್ನು ನಾವು ಅವಲೋಕನ ಮಾಡಿ ಅದರ ಮೂಲಕ ಷೇರಿನಲ್ಲಿ ನಾವು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡಬಹುದಾ ಅನ್ನುವುದು ಒಂದು ಪ್ರಶ್ನೆ. ಷೇರು ಮಾರುಕಟ್ಟೆಯ ಮೂಲಭೂತ ವಿಷಯಗಳನ್ನು ನಾವು ವಿಶ್ಲೇಷಣೆ ಮಾಡಿದರೆ ಅದರಿಂದ ನಾವು ಯಾವುದೇ ರೀತಿಯಿಂದಲೂ ಹೂಡಿಕೆಯನ್ನು ಮಾಡಬಹುದೇ, ಇಷ್ಟೇ ಸಾಕಾಗುತ್ತದೆಯೇ ಎಂಬುದನ್ನು ನಾವು ಮತ್ತೊಮ್ಮೆ ವಿಮರ್ಶೆ ಮಾಡಿದಾಗ ನಾಡಿ ಜ್ಯೋತಿಷ್ಯ ಮತ್ತು ಅದರ ವಿಶ್ಲೇಷಣೆ ಏನಿದೆ ಅದು ಜಾತಕಸ್ಥರಿಗೆ ಹೂಡಿಕೆ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಒಂದು ಪೂರಕವಾದ ವಿಷಯಗಳನ್ನು ನೀಡ್ತದೆ ಅನ್ನತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು. ಯಾವುದೇ ಜಾತಕಸ್ಥರ ಜಾತಕದಲ್ಲಿ ಗ್ರಹಗಳು ಏನು ಸ್ಥಿತರಾಗಿರ್ತಾರೆ, ಆ ಗ್ರಹಗಳು ತಮ್ಮ ಉಚ್ಚ ರಾಶಿ ಮತ್ತು ನೀಚ ರಾಶಿ ಅನ್ನತಕ್ಕಂಥ ಒಂದು ಅಂಶಗಳ ಆಧಾರದ ಮೇಲೆ ನಮಗೆ ಆ ಕಾರಕತ್ವಗಳ ಮೂಲಕ ಅನುಕೂಲಗಳು ಮತ್ತು ಅನಾನುಕೂಲಗಳನ್ನು ನೀಡುತ್ತವೆ ಅನ್ನುವುದು ನಮ್ಮ ಈ ವಿಶ್ಲೇಷಣೆಯಿಂದ ಕಂಡುಬರ್ತದೆ. ಹೂಡಿಕೆ ಮಾಡಲು ಆದ್ಯತೆ ಇರತಕ್ಕಂಥ ಕೆಲವು ಅಂಶಗಳನ್ನು ನಾವು ಗಮನಿಸಲೇಬೇಕಾಗ್ತದೆ. ಷೇರು ಮಾರುಕಟ್ಟೆಯಲ್ಲಿ ಗ್ರಹಗಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ಹೂಡಿಕೆಯನ್ನು ಮಾಡುವಂತಹದ್ದು ಇರ್ತದೆ. ಸ್ಟಾಕ್ ಮಾರ್ಕೆಟ್ನ ಯಾವ ಸೆಕ್ಟರ್ನಲ್ಲಿ ನಾವು ಹೂಡಿಕೆ ಮಾಡಬೇಕು ಮತ್ತು ಆದ್ಯತೆಯ ಕ್ಷೇತ್ರಗಳು ಯಾವುದು, ಅವುಗಳನ್ನು ನಾವು ಮೊದಲು ಪರಿಶೀಲನೆ ಮಾಡಬೇಕು. ಮತ್ತು ಜಾತಕಸ್ಥರ ಗೋಚಾರದಲ್ಲಿ ಏನು ಗ್ರಹಗಳ ಸಂಚಾರ ಇರ್ತದೆ, ಅವುಗಳಿಂದ ಆಗ್ತಕ್ಕಂತಹ ಒಂದು ಲಾಭ ಏನಿದೆ, ಆ ಸಂದರ್ಭಗಳಲ್ಲಿ ನಾವು ಹೆಚ್ಚಿನ ಒಂದು ಹೂಡಿಕೆಯನ್ನು ಮಾಡಿದಲ್ಲಿ ನಮಗೆ ಹೆಚ್ಚಿನ ಸಾಕಷ್ಟು ಒಂದು ಲಾಭವನ್ನು ಪಡೆಯಬಹುದು ಅನ್ನುವುದು ಇದರಿಂದ ಕಂಡುಬರ್ತದೆ. ನಮ್ಮ ಜಾತಕದಲ್ಲಿನ ಗ್ರಹಗಳ ನ್ಯೂನ್ಯತೆಗಳನ್ನು, ಅಂದರೆ ಆ ಕಾರಕತ್ವಗಳಿಂದ ಆಗುವಂತಹ ನ್ಯೂನ್ಯತೆಗಳನ್ನು ಸರಿಪಡಿಸಿಕೊಂಡು ನಾವು ಹೇಗೆ ಹೂಡಿಕೆಯನ್ನು ಮಾಡಬೇಕು ಅನ್ನುವುದನ್ನು ನಾಡಿ ಜ್ಯೋತಿಷ್ಯದ ಆಧಾರವಾಗಿ ನಾವು ಕಂಡುಕೊಳ್ಬೋದು ಮತ್ತು ಇದರಿಂದ ನಮಗೆ ಸೂಕ್ತ ಮಾರ್ಗದರ್ಶನಗಳು ಲಭ್ಯವಾಗ್ತವೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಪ್ರಮುಖವಾಗಿ ಟೆಕ್ನಿಕಲ್ ಅನಾಲಿಸಿಸ್, ಫಂಡಮೆಂಟಲ್ ಅನಾಲಿಸಿಸ್ ಮತ್ತು ಸ್ಟಾಕ್ ಮಾರ್ಕೆಟ್ ಅಸ್ಟ್ರಾಲಜಿ ಇವುಗಳನ್ನು ತಿಳಿದುಕೊಂಡು ಅವುಗಳ ಮೂಲಕ ನಮ್ಮ ಒಂದು ಜಾತಕದಲ್ಲಿ ಇರುವಂತಹ ಏನು ಅವಕಾಶಗಳಿದೆ ಮತ್ತು ಏನು ಅನುಕೂಲತೆಗಳಿದ್ದಾವೆ ಅವುಗಳನ್ನು ನಾವು ಪರಿಶೀಲಿಸಿ ಅದರ ಮುಖೇನ ನಾವು ಹೂಡಿಕೆಯನ್ನು ಮಾಡಿದಲ್ಲಿ ಖಂಡಿತವಾಗಿಯೂ ಸ್ಟಾಕ್ ಮಾರ್ಕೆಟ್ನಲ್ಲಿ ನಾವು ಯಶಸ್ಸನ್ನು ಪಡೆಯಬಹುದು. ಈ ಕುರಿತಾದ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಬೇಕು ಅಂತ ಅಂದರೆ ಈ ಕೆಳಕಂಡ ದೂರವಾಣಿ ಸಂಖ್ಯೆಗಳನ್ನು ಸಂಪರ್ಕಿಸಿ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟಂಥ ಶಿವಂ ಗುರುಕುಲಕ್ಕೆ ನನ್ನ ಧನ್ಯವಾದಗಳು.